ಪ್ರಯತ್ನಕ್ಕೆ ಫಲ ಇದ್ದೇ ಇದೆ ಅಂತ ಭಾರತ ಮತ್ತೊಮ್ಮೆ ಸಾಧಿಸಿ ತೋರಿಸಿದೆ. ಚೈನಾ ಬಿಟ್ಟು ಒಂದೊಂದೇ ಅಮೆರಿಕದ ಕಂಪನಿಗಳು ಹೊರಗೆ ಬರ್ತಾ ಇದ್ದಾವೆ. ಟ್ರಂಪ್ ಏನ್ ಅನ್ಕೊಂಡಿದ್ರು, ಚೈನಾ ತೊರೆಯುವ ಎಲ್ಲ ಕಂಪನಿಗಳು ಮತ್ತೆ ವಾಪಸ್ ಅಮೆರಿಕಕ್ಕೆ ಬರುತ್ತೆ, ಅಮೆರಿಕದಲ್ಲೇ ತಮ್ಮ ಮ್ಯಾನುಫ್ಯಾಕ್ಚರ್ ಶುರು ಮಾಡುತ್ತೆ, ಅಮೆರಿಕನ್ನರಿಗೆ ಕೆಲಸ ಸಿಗುತ್ತೆ. ಆದ್ರೆ ಅದಕ್ಕೆ ವ್ಯತಿರಿಕ್ತ ಆಗ್ತಾ ಇರೋದೀಗ ಚೈನಾ ಬಿಟ್ಟು ಹೊರ ಬರ್ತಾ ಇರುವ ಅಮೆರಿಕದ ಕಂಪನಿಗಳು ವಿಕಲ್ಪ ಹುಡುಕಿಕೊಂಡಿರುವುದು ಭಾರತದಲ್ಲಿ. ಅವೆಲ್ಲವೂ ಈಗ ಭಾರತಕ್ಕೆ ಎಂಟ್ರಿ ಆಗಿರೋದು. ಅದರಲ್ಲೂ ಆಪಲ್ ನಂತಹ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ದಿಗ್ಗಜ ಕಂಪನಿ ಚೈನಾದಲ್ಲಿ ಬಾಗಿಲು ಮುಚ್ಚುತ್ತಾ ಇದೆ. ಆ ಮೂಲಕ ಈಗ ಭಾರತದ ಭಾಗ್ಯದ ಬಾಗಿಲು ಓಪನ್ ಆಗಿರೋದು. ಚೀನಾದಲ್ಲಿ ಈಗ ಆಪಲ್ ಫೋನ್ಗಳನ್ನ ಕೇಳೋರೇ ಇಲ್ಲ. ಆಪಲ್ ಕಂಪನಿಯ ಸೇಲ್ಸ್ ರೆವಿನ್ಯೂ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಯಾಕಂದ್ರೆ ಚೈನಾದಲ್ಲಿ ಈಗ ಒಂದು ಆಂದೋಲನ ನಡೀತಾ ಇದೆ ಅಮೆರಿಕ ಮತ್ತು ಅದರ ಬಂಡವಾಳಶಾಹಿ ವಿರುದ್ಧ. ಈಗ ಅವರು Make in China, made in China, ಚೈನಾದ ಕಂಪನಿಗಳಲ್ಲೇ ಮಾಡಿದ ವಸ್ತುಗಳನ್ನ ಖರೀದಿ ಮಾಡಬೇಕು ಅನ್ನೋ ಫಾರ್ಮಾನು ಹೊರಡಿಸಿದ್ದಾರೆ. ಈಗ ಅದರ ಬಿಸಿ ಐಫೋನ್ ಆಪಲ್ಗೂ ತಟ್ತಾ ಇದೆ. ಇಷ್ಟು ದಿವಸ ಅಮೆರಿಕದಿಂದ ಸಹಾಯ ಪಡೆದಿದ್ದಾಯ್ತು, ಈಗ ಅವರ ಟೆಕ್ನಾಲಜಿನ ಕದ್ದು ದೊಡ್ಡ ದೊಡ್ಡ ಕಂಪನಿಗಳನ್ನ ಬೆಳೆಸಿದೆ ಚೀನಾ. ವಿವೋ, ಓಪೋ, MI ನಂತಹ ದಿಗ್ಗಜ ಚೈನಾ ಕಂಪನಿಗಳಿದಾವೆ. ಈಗ ತಮ್ಮ ಜನರಿಗೆ ತಮ್ಮ ಕಂಪನಿಗಳಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ತಮ್ಮ ದೇಶದ ಫೋನ್ಗಳನ್ನ ಖರೀದಿ ಮಾಡೋದಕ್ಕೆ ಚೈನಾ ಸರ್ಕಾರ ಆದೇಶ ಮಾಡಿರೋದು. ಇದರಿಂದ ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಆಗ್ತಾ ಇರೋದು ಆಪಲ್ ಕಂಪನಿ ಮೇಲೆ. ಬಾಗಿಲು ಮುಚ್ಚುತ್ತಾ ಇದೆ, ಬೀಗ ಜಡಿತಾ ಇದೆ. ಮೊದಲೆಲ್ಲ ಈ ಆಪಲ್ ಕಂಪನಿಯವರು ಏನ್ ಹೇಳ್ತಾ ಇದ್ರು, ಭಾರತೀಯರು ನಮ್ಮ ಫೋನ್ಗಳನ್ನ ಖರೀದಿ ಮಾಡೋದು ಸಾಧ್ಯನೇ ಇಲ್ಲ, ಅಷ್ಟೊಂದು ಕಾಸ್ಟ್ಲಿ. ಯಾರಾದ್ರೂ ಈ ಹಿಂದೆ ಆಪಲ್ ನಂತಹ ದಿಗ್ಗಜ ಕಂಪನಿಗಳು ಭಾರತಕ್ಕೆ ಬರುತ್ತೆ, ಐಫೋನ್ ನಂತಹ ಪ್ರತಿಷ್ಠಿತ ಫೋನ್ಗಳು ಭಾರತದಲ್ಲಿ ತಯಾರಾಗುತ್ತೆ ಅಂತ ಹೇಳಿದ್ರೆ ಗೊಳ್ಳಂತ ನಕ್ಕು ಬಿಡ್ತಾ ಇದ್ರು. ಇದು ಸಾಧ್ಯನಾ, ಸಾಧುನಾ, ಅಸಾಧ್ಯವಾದ ಮಾತು ಅಂತ ಶರ ಬರೆದು ಬಿಡ್ತಾ ಇದ್ರು. ಈಗೇನಾಗಿದೆ, ಅಮೆರಿಕನ್ನರು ಉಪಯೋಗಿಸುವ ಎಲ್ಲ ಆಪಲ್ ಫೋನ್ಗಳು, ಎಲ್ಲ ಐಫೋನ್ಗಳು ಭಾರತದಲ್ಲೇ ತಯಾರಾಗೋದು. ಅದರ ಮೇಲೆ ದೊಡ್ಡ ಅಕ್ಷರಗಳಲ್ಲಿ ಬರೆದಿದೆ ಮೇಕ್ ಇನ್ ಇಂಡಿಯಾ. ಈಗ ಆಪಲ್ ಕಂಪನಿ ಚೈನಾದಲ್ಲಿ ಬಾಗಿಲು ಮುಚ್ಚುತ್ತಾ ಇದೆ. ಟ್ರಂಪ್ ಹಗಲು ಕನಸು ಕಂಡಿದ್ರು ಮೇಕ್ ಅಮೆರಿಕಾ ಗ್ರೇಟ್ ಎಗೈನ್. ತನ್ನ ಮಾಗಾ ಕನಸು ನನಸಾಗ್ತಾ ಇದೆ. ಮತ್ತೆ ಆಪಲ್ ನಂತಹ ದಿಗ್ಗಜ ಕಂಪನಿ ತನ್ನ ದೇಶಕ್ಕೆ ಮರಳುತ್ತಾ ಇದೆ. ಇಲ್ಲೇ ಫೋನ್ಗಳನ್ನ ಪ್ರಿಪೇರ್ ಮಾಡುತ್ತೆ, ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತೆಲ್ಲ ಕನಸು ಕಂಡಿದ್ರು. ಆಪಲ್ ಚೀನಾ ಬಿಟ್ಟು ಡೈರೆಕ್ಟ್ ಆಗಿ ಬರ್ತಾ ಇರೋದು ಭಾರತಕ್ಕೆ. ನಾನೇ ಈ ಹಿಂದೆ ಆಲ್ರೆಡಿ ವರದಿ ಮಾಡಿದ್ದೆ, ಬೆಂಗಳೂರಲ್ಲಿ ದೊಡ್ಡ ಅಮೌಂಟ್ ಇನ್ವೆಸ್ಟ್ ಮಾಡ್ತಾ ಇದೆ ಆಪಲ್ ಕಂಪನಿ. ಇದೇ ಆಪಲ್ ಕಂಪನಿ ಭಾರತದಲ್ಲಿ ಮೊದಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ತೆರೆದಾಗ ಏನಂದಿತ್ತು, ಚೈನಾದ ರೀತಿಯ ದೊಡ್ಡ ಮಟ್ಟದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಭಾರತದಲ್ಲಿ ಇನ್ನೂ 10 ವರ್ಷ ಬೇಕು ಅಂದಿತ್ತು. ಈಗ ಹೇಳ್ತಾ ಇದೆ 2ರಿಂದ 3 ವರ್ಷ ಸಾಕು, ಇನ್ನು ಮುಂದೆ ಪ್ರಪಂಚಕ್ಕೆ ಸಪ್ಲೈ ಆಗುವ ಎಲ್ಲ ಐಫೋನ್ಗಳು ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಇಲ್ಲಿಂದಲೇ ಅಸೆಂಬಲ್ ಆಗಿ ಇಲ್ಲಿಂದಲೇ ವಿಶ್ವ ಮಾರುಕಟ್ಟೆಗೆ ಸಪ್ಲೈ ಆಗುತ್ತೆ ಅಂತ ಇದೆ ಆಪಲ್ಲು.
ಸ್ಟ್ರಾಟಜಿ ಅರ್ಥ ಮಾಡ್ಕೊಳ್ಳಿ. ಆಪಲ್ ಕಂಪನಿ ಅಮೆರಿಕ ಬಿಟ್ಟು ಚೈನಾಕ್ಕೆ 15 ವರ್ಷಗಳ ಹಿಂದೆ ಬಂತು. ಕಾರಣ ಏನು? ಸಸ್ತಾ ಲೇಬರು, ಕಡಿಮೆ ಬೆಲೆಗೆ ಸಿಗ್ತಾ ಇದ್ದಂತಹ ಲೇಬರು. ಈಗ ಚೈನಾದಿಂದ ಕಾಲ್ ಕಿತ್ತ ಕಂಪನಿ ಅಮೆರಿಕಕ್ಕೆ ಹೋಗಬಹುದಲ್ಲ ಅಂತ ನೀವು ಕೇಳ್ಬೋದು. ಅಲ್ಲಿ ಸಾಧ್ಯನೇ ಇಲ್ಲ. ಅಲ್ಲಿ ಮ್ಯಾನುಫ್ಯಾಕ್ಚರ್ ಶುರು ಮಾಡಿದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಇನ್ನ ಲಾಭಕ್ಕೆ ಮಾರೋದಂತೂ ಕನಸಿನ ಮಾತು. ಭಾರತದಲ್ಲಿ ಒಂದು ಆಪಲ್ ಪೀಸ್ ನ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಅಮೆರಿಕಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಸಾವಿರಾರು ಡಾಲರ್ ಡಿಫರೆನ್ಸ್. ಈಗ ಚೈನಾದಲ್ಲಿ ಅವರ ಕಂಪನಿ ವಿವೋ, ಓಪೋ, MI ನಂತಹ ಫೋನ್ಗಳನ್ನ ಜಾಸ್ತಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ಆಪಲ್ ಕಂಪನಿನ ಕೇಳೋರೇ ಇಲ್ಲ. ಭಾರತಕ್ಕೆ ಆಪಲ್ ಬರ್ತಾ ಇದೆ ಅಂದ್ರೆ ಟ್ರಂಪ್ ಸುಮ್ನೆ ಬಿಟ್ಬಿಡ್ತಾರಾ? ಬೆದರಿಸ್ತಾ ಇದ್ದಾರೆ, ಎದುರಿಸ್ತಾ ಇದ್ದಾರೆ. ಆಪಲ್ ಕಂಪನಿಯ ಸಿಇಒಗೆ ಧಮಕಿ ಹಾಕ್ತಾ ಇದ್ದಾರೆ. ನೀವೇನಾದ್ರೂ ಭಾರತಕ್ಕೆ ಎಂಟ್ರಿ ಆಗಿ ಅಲ್ಲಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ಅಮೆರಿಕಕ್ಕೆ ಕಳಿಸೋದಾದ್ರೆ ಟ್ಯಾರಿಫ್ ಹಾಕ್ತೀನಿ. ಈ ಟ್ರಂಪ್ ಬಡಪೋಲೆ ಟ್ರಂಪ್ ಟ್ಯಾರಿಫ್ ಹಾಕಿದ ನಂತರ ಸಹ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ಐಫೋನ್ಗಳ ಬೆಲೆ ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ಐಫೋನ್ಗೆ ಕಂಪೇರ್ ಮಾಡ್ಕೊಂಡ್ರೆ ಅಜಗಜ ಅಂತರ ವ್ಯತ್ಯಾಸ. ಐಫೋನ್ ಗಳನ್ನ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಕಂಪನಿಗೆ ಲಾಭನೇ ಹೊರತು ಅಮೆರಿಕದಲ್ಲಿ ಮಾಡೋದ್ರಿಂದ ಅಲ್ಲ. ಹಂಗಾಗಿ ಆಪಲ್ ನ ಸಿಇಒ ಟ್ರಂಪ್ ಗೆ don't care ಅಂದು ಭಾರತಕ್ಕೆ ಶಿಫ್ಟ್ ಆಗ್ತಾ ಇದ್ದಾರೆ. ಭಾರತದಲ್ಲಿ ಕಡಿಮೆ ಬೆಲೆಗೆ ಲೇಬರ್ ಇದೆ, ಸರ್ಕಾರ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸುತ್ತೆ, ಇನ್ನೇನ್ ಬೇಕು? ಭಾರತ ಯಾರನ್ನೂ ಬೇಡೋದಿಲ್ಲ, ನಮ್ಮಲ್ಲಿ ಬನ್ನಿ ಇನ್ವೆಸ್ಟ್ ಮಾಡಿ ಅಂತ. ಇಲ್ಲಿ ಕೊಡೋ ಮೂಲ ಸೌಕರ್ಯಗಳು ಕಣ್ಣು ಕುಕ್ಕುತ್ತೆ. ಎದ್ನೋ ಬಿದ್ನೋ ಅಂತ ಬರ್ಲೇಬೇಕು. ಭಾರತದಲ್ಲಿ ಐಫೋನ್ ಮ್ಯಾನುಫ್ಯಾಕ್ಚರ್ ಘಟಕ ಇದೆ. ಆಲ್ರೆಡಿ ನಾವು ಇಲ್ಲಿಂದ ಮೇಕ್ ಇನ್ ಇಂಡಿಯಾದಲ್ಲಿ ತಯಾರಿಸಿದ ಐಫೋನ್ ಗಳನ್ನ ಅಮೆರಿಕಕ್ಕೆ ಕಳಿಸ್ತಾ ಇದ್ದೇವೆ. ಇಲ್ಲಿ ಕೇವಲ ನಾವು ಈಗ ಐಫೋನ್ ನ ಅಸೆಂಬಲ್ ಮಾಡಿ ಪ್ರಪಂಚದ ಮಾರುಕಟ್ಟೆಗೆ ಕಳಿಸ್ತಾ ಇದ್ದೇವೆ. ಐಫೋನ್ ನ ಪಾರ್ಟ್ಸ್ ಗಳು ಈಗಲೂ ಚೈನಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು. ಐಫೋನ್ ನ ಪ್ರತಿಯೊಂದು ಪಾರ್ಟ್ಸ್ ಅನ್ನ ಇನ್ನು ಮುಂದೆ ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಭಾರತದಲ್ಲೇ ಅಸೆಂಬ್ಲಿ ಕೂಡ ಆಗುತ್ತೆ, ಇಲ್ಲಿಂದಲೇ ಪ್ರಪಂಚದ ಮಾರುಕಟ್ಟೆಗೆ ಸಪ್ಲೈ ಆಗೋದು. ಇದು ನೋಡಿ ವಿಶೇಷ. ಇದರಿಂದ ಭಾರತಕ್ಕೆ ಹರಿದು ಬರುವ ಇನ್ವೆಸ್ಟ್ಮೆಂಟ್, ಇಲ್ಲಿ ಕ್ರಿಯೇಟ್ ಆಗೋ ಜಾಬ್ ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಈ ಹಿಂದೆ 15 ವರ್ಷಗಳ ಹಿಂದೆ ಆಪಲ್ ಕಂಪನಿ ಚೈನಾಕ್ಕೆ ಹೋದಾಗ ಸಾಮ್ರಾಜ್ಯನೇ ಸ್ಥಾಪನೆ ಮಾಡಿತ್ತು. ಚೈನಾದವರು ಬಳಸುವ ನಂಬರ್ 1 ಫೋನ್ ಆಗಿತ್ತು ಆಪಲ್. ಈಗ ಆ ಸ್ಥಾನವನ್ನ ವಿವೋ ಕಂಪನಿ ಅಲಂಕರಿಸಿದೆ. ಅದು ಚೈನಾದ ಕಂಪನಿ. 6ನೇ ಸ್ಥಾನಕ್ಕೆ ಕುಸಿದಿದೆ ಈಗ ಆಪಲ್. ಅಂದ್ರೆ ಚೈನಾದ ಸ್ಟ್ರಾಟಜಿ ಸಿಂಪಲ್. ಇಷ್ಟು ದಿವಸ ಅಮೆರಿಕನ್ ಟೆಕ್ನಾಲಜಿನ ಕದ್ದು ಅವರ ಕಂಪನಿನ ಎದ್ದು ನಿಲ್ಸಿದ್ದಾರೆ. ಅದರಿಂದ ಟಕ್ಕರ್ ಕೊಡ್ತಾ ಇದ್ದಾರೆ ಅಮೆರಿಕದ ಬಂಡವಾಳಶಾಹಿ ಆಪಲ್ ನಂತಹ ಪ್ರತಿಷ್ಠಿತ ಕಂಪನಿಗೆ. ಕೆಲವೇ ವರ್ಷಗಳ ಹಿಂದೆ ಆಪಲ್ ಏನ್ ಹೇಳ್ತಾ ಇತ್ತು? ನಾವು ಭಾರತಕ್ಕೆ ಬರೋದಿಲ್ಲ ಅಂತ ಯಾವ ಆಲೋಚನೆನೂ ಇಲ್ಲ, ಇಲ್ಲಿ ಬಂದು ಮಾಡೋದಾದ್ರೂ ಏನು, ಚೈನಾದಲ್ಲೇ ನಾವು ದೊಡ್ಡ ಮಟ್ಟದ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಅಸೆಂಬ್ಲಿ ಮಾಡ್ತೀವಿ, ಅಲ್ಲಿಂದನೇ ನಮ್ಮ ಮಾಲನ್ನ ವಿಶ್ವಕ್ಕೆ ಮಾರ್ತೇವೆ. ಇಷ್ಟೆಲ್ಲ ಜಂಬ ಕೊಚ್ಕೊಂಡಿದ್ದ ಆಪಲ್ಗೆ ಭಾರತದ ಪಾದನೆ ಗತಿಯಾಗಿದೆ ಈಗ ಕಡೆಗೆ. ಇನ್ಮೇಲೆ ಭಾರತದ ವಿವಿಧ ರಾಜ್ಯಗಳಲ್ಲಿ ತಮಿಳುನಾಡು, ಕರ್ನಾಟಕ, ಗುಜರಾತ್ ಇಲ್ಲೆಲ್ಲ ಆಪಲ್ನ ಬಿಡಿ ಭಾಗಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವ ಸೆಂಟರ್ಗಳು ಓಪನ್ ಆಗಲಿವೆ. 200 ವರ್ಷಗಳ ಕಾಲ ಭಾರತವನ್ನಾಳಿ ಎಲ್ಲವನ್ನು ಲೂಟಿ ಮಾಡಿ ಒಯ್ದಿದ್ರು ಇದೇ ಪಾಶ್ಚಿಮಾತ್ಯರು. ಈಗ ಅದೆಲ್ಲವನ್ನು ವಸೂಲಿ ಮಾಡೋ ಸಮಯ ಬರ್ತಾ ಇದೆ ನೋಡಿ. ಭಾರತದಲ್ಲಿ ಒಂದು ಪೀಸು ಐಫೋನ್ 16 ಪ್ರೋ ಮ್ಯಾಕ್ಸ್ ನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ $485 ಖರ್ಚಾಗುತ್ತೆ. ಅದೇ ಚೈನಾದಲ್ಲಿ ಮಾಡೋದು $500 ವರೆಗೂ ಹೋಗುತ್ತೆ. ಇದನ್ನೇ ನೀವು ಅಮೆರಿಕದಲ್ಲಿ ಮಾಡೋದಕ್ಕೆ $3,500 ಒಂದು ಪೀಸ್ ಐಫೋನ್ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ. ಈಗ ಹೇಳಿ, ಕಂಪನಿಗೆ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಲಾಭ? ಎಲ್ಲಿಯ 485, ಎಲ್ಲಿಯ $3,500? ಟ್ರಂಪ್ 100% ಅಲ್ಲ, 200, 300, 500% ಟ್ಯಾರಿಫ್ ಹಾಕಿದ್ರು ಆಪಲ್ ಕಂಪನಿಗೆ ಭಾರತದಿಂದ ಮ್ಯಾನುಫ್ಯಾಕ್ಚರ್ ಆಗುವ ಐಫೋನ್ಗಳಲ್ಲೇ ಲಾಭ ಇದೆಯೋ ಹೊರತು ಅಮೆರಿಕದ ಮಾರುಕಟ್ಟೆಯಿಂದ ಅಲ್ಲ. ಸ್ಪಷ್ಟ, ಐಫೋನು ಟ್ರಂಪ್ ರ ಸ್ಯಾಂಕ್ಷನ್ ಟ್ಯಾರಿಫ್ಗೆಲ್ಲ ಬಗ್ಗಲ್ಲ, ಭಾರತ ಬಿಟ್ಟು ಕದಲಲ್ಲ. ಇದೆಲ್ಲ ರಾತ್ರೋರಾತ್ರಿ ಸಾಧ್ಯ ಆಯ್ತಾ? ಇಲ್ಲ. ಇಷ್ಟು ದಿವಸ ಹತ್ತಾರು ವರ್ಷಗಳ ಕಾಲ ಶ್ರಮ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಿದ್ದು. ಇದರಲ್ಲಿ ನಮ್ಮ ವಿದೇಶಾಂಗ ನೀತಿಯ ಮಾಸ್ಟರ್ ಸ್ಟ್ರೋಕ್ ಎದ್ದು ಕಾಣುತ್ತೆ. ನಾವು G20, G7, BRICS, Quad ನಂತಹ ಪ್ರತಿಷ್ಠಿತ ಸಮಿಟ್ ಗಳನ್ನ ಯಾವ ರೀತಿ ಬಳಸಿಕೊಂಡ್ವಿ ಎಫೆಕ್ಟಿವ್ ಆಗಿ, ಅದರ ಫಲ ಈಗ ಭಾರತಕ್ಕೆ ಸಿಗೋದಕ್ಕೆ ಶುರುವಾಗಿದೆ. ಚೈನಾನ ಹಿಂದಿಕ್ಕಿ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗುವ ಕಡೆಗೆ ಭಾರತ ನಾಗಾಲೋಟದಿಂದ ಸಾಗ್ತಾ ಇದೆ. ಯಾವ್ದಾದ್ರು ಹೊಸ ಕಂಪನಿಗೆ ಈಗ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕು ಅಂದ್ರೆ ತಟ್ ಅಂತ ನೆನಪಾಗೋ ದೇಶ ಭಾರತ. ಚೈನಾದ ಜಮಾನ ಹೋಯ್ತು. ಗೂಗಲ್ ಬರ್ತಾ ಇದೆ, ಟೆಸ್ಲಾನು ಓಪನ್ ಮಾಡ್ತಾ ಇದೆ ತನ್ನ ಸೆಂಟರ್ನ. ಇವರೆಲ್ಲ ಭಾರತದ ಮೇಲಿನ ಪ್ರೀತಿ ವಾತ್ಸಲ್ಯಕ್ಕಾಗಿ ಬರ್ತಾ ಇದ್ದಾರೆ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ, ಲಾಭಕ್ಕಾಗಿ ಬರ್ತಾ ಇರೋದು. ಭಾರತ ಸಹ ಆದಷ್ಟು ಮಿಲ್ಕಿಂಗ್ ಮಾಡ್ಬೇಕು. ಅವರ ಟೆಕ್ನಾಲಜಿಯನ್ನ ಚೈನಾ ಯಾವ ರೀತಿ ಉಪಯೋಗ ಮಾಡ್ಕೊಳ್ತಾ ಇದೆಯೋ ಆ ರೀತಿ ಬಳಸಿಕೊಂಡು ನಾವು ಸಹ ಅಂತಹ ನಮ್ಮ ಸ್ವದೇಶಿ ದೈತ್ಯ ಕಂಪನಿಗಳನ್ನ ಬೆಳೆಸಬೇಕು. ಮುಂದೊಂದು ದಿನ ಇವರನ್ನೆಲ್ಲ ಭಾರತದಿಂದ ಓಡಿಸಬಹುದು. ಅಷ್ಟೊತ್ತಿಗೆ ನಮ್ಮ ಕಂಪನಿಗಳು ಬೆಳೆದಿರುತ್ತೆ. ನಮ್ಮ ಲೇಬರ್ ಕೆಪಾಸಿಟಿಯ ಮುಂದೆ ವಿಶ್ವ ನತಮಸ್ತಕ ಆಗಿರೋದು ಇದರಿಂದ ಗೊತ್ತಾಗುತ್ತೆ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.